ಬಾದಾಮಿ ತಾಲೂಕಿನ ಶಿರಬಡಗಿ ಗ್ರಾಮದಲ್ಲಿ ನಿನ್ನೆ ಆರಂಭಗೊಂಡಿದ್ದ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರ ಇಂದು ದ್ವಿತೀಯ ದಿನಕ್ಕೆ ಕಾಲಿಟ್ಟಿದ್ದು, ಶಿಕ್ಷಣ, ಜನಪದ ಹಾಗೂ ಗ್ರಾಮೀಣ ಅಭಿವೃದ್ಧಿಯ ಸಂಕಲ್ಪಗಳಿಗೆ ಸಾಕ್ಷಿಯಾದ ಉತ್ಸಾಹದ ದಿನವಾಗಿ ಮೂಡಿಬಂದಿತು. ಈ ಶಿಬಿರವನ್ನ ಆಯೋಜಿಸಿದ್ದು ಶ್ರೀ ವೀರಪುಲಕೇಶಿ ವಿದ್ಯಾವರ್ಧಕ ಸಂಸ್ಥೆಯ ಶ್ರೀ SB Mamadapur ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಮಹಾವಿದ್ಯಾಲಯ ಬಾದಾಮಿಯ NSS ಘಟಕ 1 ಮತ್ತು 2. ಸೇವಾ ಚಟುವಟಿಕೆಗಳಿಗೆ ಇದು ಪೂರಕವಾಗಿ ವಿದ್ಯಾರ್ಥಿಗಳಲ್ಲಿರುವ ಸಾಮಾಜಿಕ ಹೊಣೆಗಾರಿಕೆಗೆ ಉತ್ತೇಜನ ನೀಡುವ ಉದ್ದೇಶ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದವರು Shri Erappa B Shantigiri, KMF ಅಧ್ಯಕ್ಷರು ಶಿರಬಡಗಿ. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದವರು ಜನಪದ ಪರಂಪರೆಯ ಜೀವಂತ ಪ್ರತಿರೂಪ ರಬಕವಿ ಬನಹಟ್ಟಿಯ ಜನಪದ ಕಲಾವಿದ ಶ್ರೀಕಾಂತ್ ಗುರುರಾಜ್ ಕೆಂದುಳ್ಳಿ. ಶ್ರೀಕಾಂತ್ ಗುರುರಾಜ್ ಕೆಂದುಳ್ಳಿ ಅವರು ಮಾತನಾಡಿದ್ದು, ಜನಪದ ಸಾಹಿತ್ಯ ಅಂದು ಇಂದು ಎಂಬ ವಿಚಾರ ಕುರಿತು ಹಳೆಯ ಜನಪದ ಸಾಹಿತ್ಯದ ಅರ್ಥಪೂರ್ಣತೆಯೊಂದಿಗೆ ಇಂದಿನ ಪೀಳಿಗೆಗೆ ತಲುಪಿಸುವ ಅಗತ್ಯತೆಗಳ ಬಗ್ಗೆ ಜೋರಾಗಿ ಪ್ರಸ್ತಾಪಿಸಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗಣ್ಯರು ರಂಗನಗೌಡ ಬಳಗೌಡ್, SDMC ಅಧ್ಯಕ್ಷರು ಯಡವಪ್ಪ ಬಿ ಗಾಣಿಗೇರ್ ಮತ್ತು ಹನುಮಂತಪ್ಪ ಶ್ರೀ ಮುದೇನಗುಡಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಹಾಂತೇಶ್ ಜಿ ಬಳಗೌಡ್ ಮತ್ತು ಬಸವರಾಜ್ ಮಂಗಳೂರು SDMC ಸದಸ್ಯರು, NSS ಘಟಕದ ಅಧಿಕೃತರು BK Kattimani ಘಟಕ 1, SR Malagi ಘಟಕ 2. ವಿದ್ಯಾರ್ಥಿಗಳ ಉತ್ಸಾಹ, ಗ್ರಾಮೀಣ ಜಾಗೃತಿ ಮತ್ತು ಜನಪದ ಸಂಸ್ಕೃತಿಯ ಮೌಲ್ಯಗಳ ಸಮನ್ವಯದಲ್ಲಿ ಈ ಶಿಬಿರವನ್ನ ನಿಜಕ್ಕೂ ಶ್ರೇಷ್ಠ ಮಾದರಿಯಾಗಿ ಗುರುತಿಸಿಕೊಳ್ಳುತ್ತಿದೆ. ಇದೇ ರೀತಿ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು.
ಸಾತ್ವಿಕ್, ಅನನ್ಯ, ಓಕೆ, ನೀವೆಲ್ಲರೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಇಲ್ಲಿವರೆಗೂ ಸೆಲೆಕ್ಟ್ ಆಗಿ ಬಂದಿದ್ದೀರಾ. ಕಂಗ್ರ್ಯಾಚುಲೇಷನ್ಸ್. ಸುಡಾ ಅನನ್ಯ, ನೀನು ಚೆನ್ನಾಗಿ ಆಡಿದ್ಯಮ್ಮ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ. ಸೊ ನಿನ್ಗೂ ಒಳ್ಳೇದಾಗ್ಲಿ. ಕೂತ್ಕೊಳ್ಳಮ್ಮ. ನಾಳೆ ಎಲ್ಲರೂ ಶಾರ್ಪ್ 5 ಓ ಕ್ಲಾಕಿಗೆ ಸ್ಟೇಡಿಯಂ ಅಲ್ಲಿ ಇರ್ಬೇಕು. Okay, see you soon, bye. ಅಮ್ಮ, ನಾನ್ ನ್ಯಾಷನಲ್ ಸೆಲೆಕ್ಟ್ ಆಗ್ಬಿಟ್ಟೆ.
ಅಯ್ಯೋ ಹೌದಾ ಕಂದ, ಅಂತೂ ನೀನ್ ಅನ್ಕೊಂಡಿದ್ದನ್ನ ಸಾಧಿಸ್ತಾ ಇದೀಯಾ, ಎಲ್ಲ ಒಳ್ಳೇದಾಗತ್ತೆ. ನಿಮ್ಮಪ್ಪ ನಿನ್ನನ್ನ ಮೇಲಿಂದಾನೇ ನೋಡ್ತಿರ್ತಾರೆ, ನಿನ್ಗೆಲ್ಲ ಒಳ್ಳೇದಾಗತ್ತೆ ಮಗಳೇ.
ಏನ್ರಿ, ನಿಮ್ ಮಗಳೇನೋ ಫಿನಾಲೆ ಒಳಗ್ ಆಡ್ತಿದ್ದಾಳಂತೆ, ಆದ್ರೂ ಅನ್ಕೊಂಡಿದ್ದನ್ನ ಮಾಡ್ತಿದ್ದಾಳೆ ಬಿಡಿ. ಹೌದು ಕಣ್ರಿ, ನನ್ ಮಗಳು ಫೈನಲ್ ಗೆ ಸೆಲೆಕ್ಟ್ ಆಗ್ತಿದ್ದಾಳೆ. ಅವಳು ಅನ್ಕೊಂಡಿದ್ದನ್ನ ಸಾಧಿಸ್ತಿದ್ದಾಳೆ. ಇದಕ್ಕಿಂತ ಬೇರೆ ಏನ್ ಬೇಕು ಹೇಳಿ ನನ್ಗೆ?
ಹೌದು, ಹುಟ್ಟಿದ್ರೆ ಇಂಥ ಮಗಳು ಹುಟ್ಬೇಕು. ಏನ್ ನಯ, ಏನ್ ವಿನಯ ಅವಳಿಗೆ.
ಅವಳನ್ನ ಪಡೆಯೋದಕ್ಕೆ ನಾವು ತುಂಬಾ ಪುಣ್ಯ ಮಾಡಿದ್ವಿ.
ಛೇ, ಅವಳು ಸೆಲೆಕ್ಟ್ ಆಗಿದ್ದಾಳ ಅಂದೆ ಅಂದ್ರೆ ನನ್ನಿಂದ ನಂಗೆ ನಂಬೋಕೆ ಆಗ್ತಿಲ್ಲ. ಅವಳ ಜಾಗದಲ್ಲಿ ನಾನಿರ್ಬೇಕಿತ್ತು. ಛೇ, ಅವಳು ಸೆಲೆಕ್ಟ್ ಆಗ್ಬಾರ್ದಂದ್ರೆ ನನ್ನ ಹತ್ರ ಒಂದ್ ಐಡಿಯಾ ಇದೆ, ಹೇಳ. ಓಕೆ, ಹೇಳು. ಹಾ, ಅವಳ ಹಿಂದೆ ಒಬ್ಬ ನಿಶಾಂತ್ ಅಂತ ಬಿದ್ದಿದ್ನಲ್ಲ, ಅವಳ ಹಿಂದೆ ಬಿದ್ದಿದ್ನಲ್ಲ, ಅವನ ಯೂಸ್ ಮಾಡ್ಕೊಂಡ್ರೆ ಹೆಂಗೆ? ಓಕೆ, ಅವನ್ನ ಕರೆಸು, ಫೋನ್ ಮಾಡಿ. ಹಾ, ಸರಿ. Hi Nishant.
How are you?
Hi.
I'm fine.
Okay Nishant, ನಿನ್ ಲವ್ ಸ್ಟೋರಿ ಎಲ್ಲಿಗೆ ಬಂತು? ಅರಣ್ಯ ಹಿಂದೆ ಸುತ್ತಿದ್ದೀಯಲ್ಲ.
ಈ ಲವ್ ಎಲ್ಲ ಸೆಟ್ ಆಗಲ್ಲ ಅಂತ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅವಳು ನನಗೆ, ಈ ಲವ್ ಎಲ್ಲ ಸೆಟ್ ಆಗಲ್ಲ ಅಂತ ಅವಳು ಪಬ್ಲಿಕ್ ಪ್ಲೇಸ್ ಅಲ್ಲಿ ನನಗೆ ಅವಮಾನ ಮಾಡಿ ಕೆನ್ನೆಗೆ ಹೊಡೆದಿದ್ದಾಳೆ.
ಓ, ಅವಳು ನಿಂಗೆ ಪಬ್ಲಿಕ್ ಪ್ಲೇಸ್ ನಲ್ಲಿ ಹೊಡೆದು ಅವಮಾನ ಮಾಡಿದ್ಲಾ? ಇದಕ್ಕೆಲ್ಲ ಒಂದ್ ಗತಿ ಕಾಣಿಸ್ಲೇಬೇಕು. ನನ್ನ ಹತ್ರ ಒಂದ್ ಐಡಿಯಾ ಇದೆ. ಹೌದು, ಅವಳಿಗೆ ಏನಾದ್ರೂ ಮಾಡ್ಲೇಬೇಕು.
ಹಾ, ಮಾಡೋಣ.
ಒಂದ್ ಐಡಿಯಾ ಇದೆ, ಹೇಳ.
ಹಾ, ಹೇಳಿ.
ಅವಳಿಗೆ ಆಸಿಡ್ ಹಾಕ್ಬಿಡು. ಅವಳು ನ್ಯಾಷನಲ್ ಗೆ ಸೆಲೆಕ್ಟ್ ಆಗೋಕ್ಕೂ ಆಗಲ್ಲ, ಅವಳ ಮುಂದೆ ಯಾವ್ದಕ್ಕೂ ಮಖ ತೋರ್ಸಕ್ಕೂ ಆಗಲ್ಲ, ಅವಳ ದುರಹಂಕಾರನು ಕಡಿಮೆ ಆಗುತ್ತೆ.
ಓಕೆ, ಹಾಗೆ ಮಾಡೋಣ.
Okay, done Nishant.
ಪ್ರಾಕ್ಟೀಸಿಗೆ ನೀನೊಬ್ಬಳೇ ಬಂದಿದ್ಯಾ, ಇಲ್ಲ ನಿನ್ನ ಸ್ನೇಹಿತರನ್ನು ಕರೆದುಕೊಂಡು ಬಂದಿದ್ಯಾ?
ಮೊನ್ನೆನೆ ಹೇಳಿದೀನ್ ತಾನೇ ನನ್ ಹಿಂದೆ ಸುತ್ಬೇಡ ಅಂತ, ಮತ್ತೆ ಯಾಕ್ ಬಂದಿದ್ಯಾ?
ಅದ್ನೇನ್ ಹೇಳ್ತೀಯ? ನಾನ್ ಮಾತ್ರ ನಿನ್ ಲವ್ ಮಾಡ್ತಿದ್ದೆ, ನೀನು ಮಾಡ್ಬೇಕಷ್ಟೇ.
ಅದೆಲ್ಲ ಆಗಲ್ಲ, ಇಲ್ಲಿಂದ ಹೊರಟೋಗು.
ಹೊರಟೋಗು ಅಂದ್ರೆ?
ಏ ಹೋಗಲು.
ಏನ್ ಮಾಡ್ತೀನಿ ನೋಡು.
ಸರಿ ಮಾಡ್ಕೋ.
ಏನ್ರಿ, ಈಗಿನ ಕಾಲ್ಮಾನನೇ ಸರಿ ಇಲ್ಲ, ಯಾರನ್ನ ಯಾವಾಗ ಹೆಂಗ್ ನಂಬೇಕೋ ಏನೋ.
ಈಗಿನೆಲ್ಲ ಕಾಲ್ಮಾನ ಬಿಡ್ರಿ, ಯಾರನ್ನು ಮುಖ ನೋಡಿ ಎಳೆಯೋಕ್ಕಾಗಲ್ಲ, ಏನ್ ಮಾಡಕ್ಕಾಗತ್ತೆ?
ಏನ್ ಬಿಡ್ರಿ, ನಮ್ ಹಿಡಿತದೊಳಗ್ ನಮ್ ಇಟ್ಕೋಬೇಕು. ನಮ್ ಕಾಲದಲ್ಲಿ ಈಗೆಲ್ಲ ಇರ್ಲಿಲ್ಲ. ನಮ್ಮನ್ ಮನೆಯಿಂದ ಹೊರಗ್ ಹೋಗಕ್ಕೂ ಬಿಡ್ತಿರ್ಲಿಲ್ಲ.
ಹೋಗ್ಲಿ ಬಿಡಿ, ಅವ್ರ ಸುದ್ದಿ ನಮ್ಗೆ ಯಾಕೆ, ಕಂಡೋರ್ ಸುದ್ದಿ.
ಇದೇನಾಯ್ತು ಮಗಳೇ ನಿನ್ಗೆ? ನಾನ್ ಈ ತರ ಆಗುತ್ತಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಇದೇನ್ ಮಾಡ್ಕೊಂಡ್ ಬಂದ್ಬಿಟ್ಟೆ ನೀನು?
ಹೌದಮ್ಮ, ನಾನು ಅನ್ಕೊಂಡಿರ್ಲಿಲ್ಲ. ಈ ಮುಖ ಇಟ್ಕೊಂಡು ನಾನು ಆಚೆನಾದ್ರೂ ಹೇಗಮ್ಮ ಓಡಾಡ್ಲಿ?
ನಿಮ್ ಕೋಚ್ ಬಂದ್ರು, ಹೇಳಮ್ಮ.
ಯಾಕಮ್ಮ ಅನನ್ಯ ಹೀಗ್ ಮಾಡ್ಕೊಂಡ್ಬಿಟ್ಟೆ? ನನ್ಗಾದ್ರೂ ಒಂದ್ ಮಾತ್ ಹೇಳ್ಬೇಕಿತ್ತಲ್ವಾ? ನಾನ್ ಅವನ್ನ ನೋಡ್ಕೊಂತಿದ್ದೆ. ಈಗೂ ಇನ್ನು ಕಾಲ ಮಿಂಚಿಲ್ಲ ಅಮ್ಮ, ನೀನು ಇನ್ನು ಮಾಡ್ಬೋದು.
ನಿನ್ನಿಂದ ಆಗ್ಬೋದು.
Ananya, you can do it.
Ananya, ಇನ್ನೂ 10 ಡೇಸ್ ಇದೆ, ನಿನ್ನಿಂದ ಆಗತ್ತೆ, ಮಾಡ್ ನೋಡು.
ಅನನ್ಯ, ಇನ್ನೂ 10 ಡೇಸ್ ಇದೆ ಅಮ್ಮ, ನೀನಿನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು, ನಿನ್ ಕೈಲೆಲ್ಲ ಆಗುತ್ತೆ.
ಹೌದನನ್ಯ, ಇದು ನಿಮ್ಮ ಅಪ್ಪನ್ ಕನ್ಸ್ ಕೂಡ ಆಗಿತ್ತು. ನಿಮ್ಮ ಅಪ್ಪನ್ಗೋಸ್ಕರನಾದ್ರೂ ನೀನ್ ಆಡ್ಲೇಬೇಕು.
ಹೌದು ಅನನ್ಯ, ನಿಮ್ಮ ಅಪ್ಪನ್ ಕನ್ಸು ಕೂಡ. ನೀನ್ ಇನ್ನು 2 ಡೇಸ್ ಅಲ್ಲಿ ರಿಕವರ್ ಆಗಿ ಬೇಗ ಪ್ರಾಕ್ಟೀಸ್ ಮಾಡಕ್ ಬಾ.
Yes sir, I will.
ಸರಿ ಅಮ್ಮ, ಬರ್ತೀವಿ.